ಎಲ್ಲ ಮಾಧ್ಯಮ ಮಿತ್ರರಿಗೆ ಕೆಆರ್ಎಸ್ ಪಕ್ಷದ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೊಡ್ತಾ, ಕೆಆರ್ಎಸ್ ಪಕ್ಷದ ಹೋರಾಟ ಮತ್ತು ಧ್ವನಿಯನ್ನು ಹತ್ತಿಕ್ಕುತ್ತಿರುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ಪತ್ರಿಕಾಗೋಷ್ಠಿ ಸೇರಿರುವ ಎಲ್ಲ ಮಾಧ್ಯಮ ಮಿತ್ರರಿಗೂ ಮತ್ತೊಮ್ಮೆ ನಮಸ್ಕಾರವನ್ನು ತಿಳಿಸ್ತಾ, ಈಗ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಪಕ್ಷದ ರಾಜ್ಯಾಧ್ಯಕ್ಷರಾದ ದೀಪಕ್ ಸಿ ಎನ್ ರವರು ವಿಚಾರಗಳನ್ನು ತಿಳಿಸಬೇಕು ಅಂತೇಳಿ ನಾನು ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ಮಾಧ್ಯಮದವರಿಗೆ ಮತ್ತೊಮ್ಮೆ ಪತ್ರಿಕಾಗೋಷ್ಠಿಗೆ ಸ್ವಾಗತ. ನಿಮಗೆಲ್ಲ ತಿಳಿದಿದೆ, ಕೆಆರ್ಎಸ್ ಪಕ್ಷ ಆರಂಭದಿಂದಲೂ ಭ್ರಷ್ಟಾಚಾರದ ವಿರುದ್ಧ, ಅಕ್ರಮ ಅನ್ಯಾಯಗಳ ವಿರುದ್ಧ ಹೋರಾಟ ಬರ್ತಾ ಇದೆ. ಈ ಸಂದರ್ಭಗಳಲ್ಲಿ ನಿರಂತರವಾಗಿ ಕಳೆದ ಆರು ವರ್ಷಗಳಿಂದ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರ ಮೇಲೆ ಮತ್ತೆ ಪದಾಧಿಕಾರಿಗಳ ಮೇಲೆ, ನಮ್ಮ ಈಗಿನ ಗೌರವಾಧ್ಯಕ್ಷರು ಈ ಹಿಂದೆ ಅಧ್ಯಕ್ಷ ಆಗಿದ್ದಂತಹ ಸಂದರ್ಭದಲ್ಲೂ ಮತ್ತು ಈಗ ಗೌರವಾಧ್ಯಕ್ಷ ಆಗಿರುವಂತಹ ರವಿ ಕೃಷ್ಣಾರೆಡ್ಡಿ ಅವರ ಮೇಲೆ ನಿರಂತರವಾಗಿ ಪ್ರಕರಣಗಳನ್ನ ದಾಖಲಿಸ್ತಾ ಇದ್ದಾರೆ. ಎಲ್ಲ ಸುಳ್ಳು ಪ್ರಕರಣಗಳು, ಇದು ನಿಮ್ಗೆಲ್ಲ ತಿಳಿದೇ ಇದೆ. ಇತ್ತೀಚೆಗೆ ಕೆಆರ್ಎಸ್ ಪಕ್ಷದವರ ಹೋರಾಟಗಳು ತೀವ್ರಗತಿಯಲ್ಲಿ ನಡೀತಾ ಇರುವಂತಹ ಸಂದರ್ಭದಲ್ಲಿ ಸರ್ಕಾರದ ಭ್ರಷ್ಟಾಚಾರಗಳು, ಆ ಇಲಾಖೆಗಳಲ್ಲಿ ನಡೀತಾ ಇರುವಂತಹ ಅಕ್ರಮಗಳು, ಅನ್ಯಾಯಗಳು, ದುರ್ ದುರಾಡಳಿತ ಇವೆಲ್ಲ ರಾಜ್ಯದ ಜನರ ಮುಂದೆ ನಾವು ಬಯಲು ಮಾಡ್ತಿರುವಂತಹ ಸಂದರ್ಭದಲ್ಲಿ ಈ ಹೋರಾಟವನ್ನ ಹತ್ತಿಕ್ಕದೇ ಇದ್ರೆ ನಮ್ಮ ಎಲ್ಲಾ ಬಂಡವಾಳ ಬಯಲಾಗುತ್ತೆ ಅನ್ನೋ ಒಂದು ಭೀತಿಯಿಂದ ಕಾಂಗ್ರೆಸ್ ಸರ್ಕಾರ ಪೊಲೀಸರನ್ನ ಮತ್ತೆ ಅಧಿಕಾರಿಗಳನ್ನ, ಭ್ರಷ್ಟ ಪೊಲೀಸರನ್ನ ಮತ್ತೆ ಭ್ರಷ್ಟ ಅಧಿಕಾರಿಗಳನ್ನ ಯಾರ್ಯಾರಿದ್ದಾರೆ ಅವ್ರನ್ನ ಬಳಸ್ಕೊಂಡು ಕೆಆರ್ಎಸ್ ಪಕ್ಷದ ಹೋರಾಟವನ್ನ ಮತ್ತೆ ಧ್ವನಿಯನ್ನ ಹತ್ತಿಕ್ಕುವಂತ ಒಂದು ಕೆಲಸವನ್ನ ಮಾಡ್ತಾ ಇದೆ. ಇತ್ತೀಚೆಗೆ ನಿಮ್ಗೆಲ್ಲ ತಿಳಿದಿದೆ, ಮಾದನಾಯಕನಹಳ್ಳಿನಲ್ಲಿ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ನಲ್ಲಿ ನಮ್ಮ ಪಕ್ಷದ ಮುಖಂಡರುಗಳ ಮೇಲೆ ಮತ್ತೆ ಕಾರ್ಯಕರ್ತರ ಮೇಲೆ ಎರಡು ಪ್ರಕರಣಗಳನ್ನ ದಾಖಲಿಸಲಾಗಿದೆ, ಸುಳ್ಳು ಪ್ರಕರಣಗಳು. ಅಲ್ಲಿ ಆ ಆ ಸ್ಟೇಷನ್ ವ್ಯಾಪ್ತಿಗೆ ಬರುವಂತಹ ಎಪಿಎಂಸಿನಲ್ಲಿ, ಬೆಂಗಳೂರಿನ ಎಪಿಎಂಸಿ ಕೃಷಿ ಮಾರುಕಟ್ಟೆಯಲ್ಲಿ ರೈತರಿಗೆ ಆಗ್ತಾ ಇರುವಂತಹ ಅನ್ಯಾಯವನ್ನ ಪ್ರಶ್ನಿಸಲು ಹೋದಂತ ನಮ್ಮ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ ಮಾಡಿದಂತ ಅಲ್ಲಿಯ ವರ್ತಕರು, ಅಕ್ರಮಗಳನ್ನು ಮಾಡ್ತಿರುವಂತಹ ವರ್ತಕರು, ಎಲ್ಲಾ ವರ್ತಕರು ಅಲ್ಲ, ಅಕ್ರಮಗಳ ಅಕ್ರಮವಾಗಿ ರೈತರಿಂದ ಕಮಿಷನ್ ಪಡಿತಾ ಇರುವಂತವರು ಮತ್ತೆ ಅವರಿಗೆ ತೂಕದಲ್ಲಿ ಮೋಸ ಮಾಡ್ತಿರುವಂತವರು ಸೇರ್ಕೊಂಡು ನಮ್ಮ ಮೇಲೆ ಎಗರಿ ಹಲ್ಲೆ ಮಾಡುವಂತ ಸಂದರ್ಭದಲ್ಲಿ ಒಂದಷ್ಟು ಜಟಾಪಟಿ ನಡೆದಿದೆ. ಆ ಸಂದರ್ಭದಲ್ಲಿ ನಮ್ಮ ವಿರುದ್ಧನೇ ನಾವು ದೂರು ಕೊಡುವಂತ ಸಂದರ್ಭದಲ್ಲಿ ನಾವು ಮೊದಲು ಹೋಗಿ ದೂರು ಕೊಟ್ರೆ ನಮ್ಮ ದೂರನ್ನ ತೆಗೆದುಕೊಳ್ದೇನೆ ಆ ವರ್ತಕರು ನೀಡಿದಂತ ಸುಳ್ಳು ದೂರನ್ನ ಆಧರಿಸಿ ನಮ್ಮ ಮೇಲೆ ನಮ್ಮ ಕಾರ್ಯಕರ್ತರನ್ನ ಬಂಧಿಸಲಾಯಿತು, ಅಕ್ರಮವಾಗಿ ಬಂಧಿಸಲಾಯಿತು ಮತ್ತೆ ಪ್ರಕರಣ ದಾಖಲಿಸಿಕೊಂಡ್ರು. ಆದ್ರೆ ನಾವು ಕೊಟ್ಟಂತ ದೂರಿಗೆ ಯಾವುದೇ ಒಂದು ಪ್ರಕ್ರಿಯೆ ಅಲ್ಲಿ ನಡೆದಿಲ್ಲ. ಇದನ್ನ ಪ್ರಶ್ನಿಸಲು ಹೋದಂತಹ ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾದಂತಹ ರಘು ಜಾನಗೆರೆ ಅವರ ಮೇಲೆ ಮತ್ತೆ ಈ ಇನ್ನಿತರರ ಮೇಲೆ ಹಲ್ಲೆ ನಡೆಸಿ ಜಾತಿ ನಿಂದನೆ ಮಾಡಿ ಪ್ರಕರಣವನ್ನು ದಾಖಲಿಸಿಕೊಳ್ಳದೆ ಕೇವಲ ಅವ್ರನ್ನ ಪ್ರಶ್ನೆ ಮಾಡುವಂತದ್ದೇ. ಅವ್ರಿಗೆ ಒಂದು ನಾವು ದೊಂಬಿ ಎಬ್ಬಿಸ್ತಾ ಇದೀವಿ, ಇನ್ನೊಂದು ಮಾಡ್ತಾ ಇದೀವಿ ಅನ್ನೋ ಹಾಗೆ ಕಾಣುತ್ತೆ. ಮತ್ತೆ ಸಾರ್ವಜನಿಕವಾಗಿ ನಮ್ಮ ಕಾರ್ಯಕರ್ತರ ಮೇಲೆ ಥಳಿಸುವಂತದ್ದು, ಹಲ್ಲೆ ಮಾಡುವಂತದ್ದು ಪೊಲೀಸರು ನಡೆಸಿರುವಂತಹ ಪ್ರಕ್ರಿಯೆ. ಈ ಎರಡು ಪ್ರಕರಣಗಳನ್ನ ಪ್ರಶ್ನಿಸಿ ನಾವು ಫ್ರೀಡಂ ಪಾರ್ಕ್ ಅಲ್ಲಿ, ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ರಾಜ್ಯದಲ್ಲಿ ಪೊಲೀಸರ ದೌರ್ಜನ್ಯ, ದಬ್ಬಾಳಿಕೆ ಹೆಚ್ಚಾಗಿದೆ, ಈ ರೀತಿ ಅಕ್ರಮಗಳು, ಭ್ರಷ್ಟಾಚಾರಗಳು ನಡೆದಿದೆ ಅನ್ನೋ ಒಂದು ಕಾರಣ ವಿಚಾರದಲ್ಲಿ ನಾವು ಪ್ರತಿಭಟನೆ ನಡೆಸ್ತೀವಿ ಅಂತ ಅಂದ್ಬಿಟ್ಟು ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಅಲ್ಲಿ ಅರ್ಜಿಯನ್ನ ಹಾಕಿದ್ರೆ ನಮಗೆ ಅನುಮತಿ ಕೊಡಿ ಅಂತ ಅಂದ್ಬಿಟ್ಟು ಅದಕ್ಕೆ ನಿರಾಕರಿಸಲಾಗುತ್ತೆ. ಕಾರಣ ಕೊಡುವಂತದ್ದು ಅಲ್ಲಿ ಎರಡು ಪ್ರತಿಭಟನೆಗಳು ಈಗಾಗಲೇ ನಡೀತಾ ಇದ್ದಾವೆ ಅಂತ ಅಂದ್ಬಿಟ್ಟು. ಆದ್ರೆ ಅಲ್ಲಿ ಈ ಹಿಂದೆ ಸುಮಾರು ಒಟ್ಟೊಟ್ಟಿಗೆ ಮೂರು ನಾಲ್ಕು ಪ್ರತಿಭಟನೆಗಳಿಗೆ ಅಲ್ಲಿ ಅವಕಾಶಗಳನ್ನ ಕೊಟ್ಟಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಅಲ್ಲಿ ಜನ ಸೇರ್ತಾರೆ, ಶಾಂತಿಯುತವಾಗಿ ಪ್ರತಿಭಟನೆಗಳು ನಡೆಯುತ್ತವೆ. ಇಲ್ಲಿವರೆಗೂ ಅಲ್ಲಿ ಯಾವುದೇ ರೀತಿಯ ದೊಂಬಿ ಗಲಾಟೆ ನಡೆದಿರುವಂತಹ ಪ್ರಸಂಗಗಳೇ ಇಲ್ಲ. ಅಲ್ಲಿ ಎಲ್ಲ ಬರುವಂತವರು ಶಾಂತಿಯುತವಾಗಿ ಪ್ರತಿಭಟನೆ. ಅದರಲ್ಲಂತೂ ಕೆಆರ್ಎಸ್ ಪಕ್ಷದವರು ಯಾವುದೇ ರೀತಿಯಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗದೆ ಇರೋ ಹಾಗೆ ನಡ್ಕೊಂಡಿದ್ದಾರೆ. ಇದು ಎಲ್ರಿಗೂ ತಿಳಿದಿದೆ, ಪೊಲೀಸರಿಗೂ ಕೂಡ ತಿಳಿದಿದೆ. ಆದ್ರೆ ಕೆಲವೊಂದು ಭ್ರಷ್ಟ ಪೊಲೀಸ್ ಅಧಿಕಾರಿಗಳು ಅಲ್ಲಿ ಪೊಲೀಸರನ್ನ ಬಳಸಿಕೊಂಡು ನಮಗೆ ಅನುಮತಿಯನ್ನು ನಿರಾಕರಿಸಲಾಯಿತು. ಅಲ್ಲಿ ಸಾವಿರಾರು ಜನ ಸೇರ್ತಾರೆ, ಅವತ್ತು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕಾಗಲ್ಲ, ಅದರಿಂದ ನಿಮ್ಗೆ ಅನುಮತಿಯನ್ನು ನಿರಾಕರಿಸಲಾಗ್ತಿದೆ. ಮತ್ತೆ ಇಲ್ಲಿ ಜಾಗೃತಿ ಸಮಾವೇಶ ಮಾಡಲಿಕ್ಕೆ ಅವಕಾಶ ಇಲ್ಲ, ಕೇವಲ ಪ್ರತಿಭಟನೆ ಅಂತ. ನಾವು ಪ್ರತಿಭಟನೆಗೇನೆ ಕೇಳಿದ್ದು, ಅದೇ ಅಲ್ಲಿ ಪ್ರತಿಭ ನಮ್ಮ ಸಂವಿಧಾನಬದ್ಧ ಹಕ್ಕನ್ನ ಅವರು ನಿರಾಕರಿಸ್ತಾ ಇದ್ದಾರೆ. ಒಂದು ಶಾಂತಿಯುತವಾಗಿ ಪ್ರತಿಭಟನೆ ಮಾಡುವಂಥದ್ದು, ಮಾತಾಡುವಂಥದ್ದು ಸಂವಿಧಾನ ನಮಗೆ ಕೊಟ್ಟಿರುವಂತಹ ಹಕ್ಕು. ಆದ್ರೆ ಇವರು ಅಲ್ಲಿ ಅವತ್ತು ನೋಡಿದ್ರೆ ಕೇವಲ ಕೆಲವೇ ಕೆಲವು ನೂರೋ ನೂರೈವತ್ತು ಜನ ಇಡೀ ಒಟ್ಟಾರೆ ಎರಡೂ ಜಾಗಗಳಲ್ಲಿ, ಹಿಂಬದಿನಲ್ಲಿ ಮತ್ತೆ ಮುಂಭಾಗದಲ್ಲಿ ಎರಡೂ ಕಡೆ ಸೇರಿದ್ರೆ ನೂರು ನೂರೈವತ್ತಕ್ಕಿಂತ ಜನ ಬೇರೆಯವರು ಪ್ರತಿಭಟನೆ, ಎರಡು ಸಂಘಟನೆಗಳು ಪ್ರತಿಭಟನೆ ನಡೆಸಿದ್ದಂತ ಸಂದರ್ಭದಲ್ಲಿ ಇದ್ದಂತಹ ಜನ. ಅಲ್ಲಿ ಸಾವಿರಾರು ಜನ ನಡೆಸ್ತಾ ಇರೋ ಪ್ರತಿಭಟನೆ ನಡೆಸುವಂತ ಸಂದರ್ಭದಲ್ಲೂ ಆಗದೆ ಇರುವಂತದ್ದು ಇವ್ರಿಗೆ ನಾವು ಸಾವಿರಾರು ಜನ ಸೇರ್ತಾರೆ ಅಂತ ಅಂದ್ಬಿಟ್ಟು ಸುಳ್ಳು ಹೇಳಿ ನಮ್ಗೆ ಅನುಮತಿಯನ್ನು ನಿರಾಕರಿಸ್ತಾರೆ, ಮತ್ತೆ ಪ್ರಕರಣದಲ್ಲೂ ಅದನ್ನು ದಾಖಲಿಸ್ತಾರೆ. ಇವರು ನಮ್ಮ ಸಂವಿಧಾನಬದ್ಧ ಹಕ್ಕನ್ನ ಕಿತ್ಕೊಳ್ಳುವಂತ ಒಂದು ಇದು. ನಾವು ಅದನ್ನ ಪ್ರಶ್ನೆ ಮಾಡೋಣ, ಏನಾಗಿದೆ ಅಂತ ನೋಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗಿ ತದನಂತರ ಡಿಜಿಪಿ ಆಫೀಸ್ಗೆ ನಾವು ಹೋಗುವಂತ ಒಂದು ಕಾರ್ಯಕ್ರಮ ಇತ್ತು. ಆದ್ರೆ ಅವತ್ತು ನೋಡಿದ್ರೆ ಪೊಲೀಸು ಸುಮಾರು ನಾನೂರಿಂದ ಐನೂರು ಜನಕ್ಕಿಂತ ಹೆಚ್ಚು ಪೊಲೀಸರು ಅಲ್ಲಿ ನಿಯೋಜನೆ ಮಾಡಿ ಬುಲೆಟ್ ಪ್ರೂಫ್ ಜಾಕೆಟ್ಗಳನ್ನ ಹಾಕೊಂಡು ಲಾಠಿಯನ್ನ ಜಲಪಿಸ್ದ ಅಲ್ಲಿ ನಿಂತಿದ್ರು. ಅಂದ್ರೆ ನಮ್ಮ ಕೆಆರ್ಎಸ್ ಪಕ್ಷದವ್ರನ್ನ ಎದುರಿಸುವಂತದ್ದು, ಬೆದರಿಸುವಂತ ಒಂದು ತಂತ್ರವನ್ನು ಮಾಡಿದ್ರು. ಮತ್ತೆ ಹಲವಾರು ಜನ ನಮ್ಮ ಕಾರ್ಯಕರ್ತರು ಅವ್ರ ಪಾಡಿಗೆ ಅವರು ಅಲ್ಲಿ ಬಂದು ಇನ್ನು ಗಾಡಿಯನ್ನ ನಿಲ್ಲಿಸಿ ಅಥವಾ ಅವ್ರ ಪಾಡಿಗೆ ಅವರು ಹೋಗುವಂತ ಒಂದು ಸಂದರ್ಭದಲ್ಲಿ ಅವನ್ನೆಲ್ಲ ನಿಲ್ಲಿಸಿ ಬಸ್ಗಳಿಗೆ ತಳ್ಳಿ ನಮ್ಮನ್ನ ಬಂಧಿಸಲಾಯ್ತು. ನಮಗೆ ಒಂದು ಮಾತಾಡೋದಕ್ಕೂ ಅವಕಾಶವನ್ನು ಕೊಡ್ಲಿಲ್ಲ, ಅವ್ರು ಏನನ್ನು ಹೇಳಲಿಲ್ಲ.
ಪೊಲೀಸರು ಸೀದಾ ಬಂದ್ರು, ನಮ್ಗೆ ಅಡ್ಡ ಅಡ್ಡ ಹಾಕ್ಬಿಟ್ಟು ನೀವು ಎಲ್ಲ ಬಸ್ ಹತ್ತಿ ಅಂತ ಅಂದ್ಬಿಟ್ಟು ಎಲ್ಲಾನು ದಬ್ಬದು ಶುರು ಮಾಡಿದ್ರೆ ಹೊರತು ಬೇರೆ ಇನ್ನೇನೇನು ಮಾಡ್ಲಿಲ್ಲ. ನಮ್ಗೆ ನೀವ್ ಯಾಕೆ ಬಂದಿದ್ದೀರಾ, ಏನು ಇಲ್ಲಿ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ದಯವಿಟ್ಟು ಹೋಗಿ ಅಂತ ಒಂದು ಮಾತನ್ನೂ ಹೇಳಿಲ್ಲ. ತದನಂತರ ನೀವು ಮುಂದಕ್ಕೆ ಏನ್ ಮಾಡ್ತಿದ್ದೀರಾ ಅಂತಾನು ಕೇಳಿಲ್ಲ, ನಮಗೆ ಒಂದು ಮಾತನ್ನು ಅವಕಾ ಮಾತಾಡ್ಲಿಕ್ಕೆ ಅವಕಾಶವನ್ನು ಕೊಡ್ಲಿಲ್ಲ. ತದನಂತರ ಪೊಲೀಸ್ ಠಾಣೆಗೆ ಕರ್ ಅಲ್ಲಿ C R ground, Sirsi circle ಬಳಿಯ ಸಿ ಆರ್ ಗ್ರೌಂಡ್ಗೆ ಕರ್ಕೊಂಡು ಹೋಗಿ ನಮ್ಮನ್ನ ಎಲ್ಲ ಅಲ್ಲಿ ಬಸ್ನಿಂದ ಆಚೆ ಇಳೀಲಿಕ್ಕೆ ಬಿಡದೇನೆ ಸುಮಾರು ಕಾಲು ಗಂಟೆ ಸತಾಯಿಸಿದ್ರು. ನಮ್ಮವರು ಒಂದಷ್ಟು ಪ್ರತಿರೋಧವನ್ನು ಒಡ್ಡಿದ ನಂತರ ಆಚೆ ಬಿಟ್ರು. ತದನಂತರ ಅಲ್ಲಿ ಬಹುತೇಕ ಒಂದರ್ಥದಲ್ಲಿ ನಾವು ಕೆಆರ್ಎಸ್ ಪಕ್ಷದ ರಾಜಕೀಯ ಕಾರ್ಯಕರ್ತರನ್ನ ಕ್ರಿಮಿನಲ್ಗಳಂತೆ ನಡೆಸ್ಕೊಳ್ಳಾಯ್ತು. ಅಲ್ಲಿ ಬಸ್ನಲ್ಲಿ ನಿಮ್ಮನ್ನೆಲ್ಲ ಬಿಡ್ತೀವಿ ಬನ್ನಿ ಅಂತ ಕೂತ್ಕೊಂಡು ಬಸ್ನೆಲ್ಲ ಹತ್ತಿಸ್ಬಿಟ್ಟು ಒಬ್ಬೊಬ್ಬರ ಹೆಸರು ಬರ್ಕೊಳ್ಳೋದು, ಮೊಬೈಲ್ಗಳನ್ನ ಕಿತ್ಕೊಳ್ಳುವಂಥದ್ದು, ನೀವೆಲ್ಲ ಪಿತೂರಿ ಮಾಡಿದೀರಾ ಅಂತ ಅಂದ್ಬಿಟ್ಟು ಎಫ್ I R ದಾಖಲಿಸುವಂಥದ್ದು. ಯಾವ ಪಿತೂರಿ ಮಾಡಿದೀವಿ ನಾವು? ನಾವು ಇಲ್ಲಿ ಸಭೆ ಸೇರಿದ್ವಂತೆ ಪಿತೂರಿ ಮಾಡ್ಬಿಟ್ವಂತೆ. ಯಾರ ವಿರುದ್ಧ ಮಾಡಿದೀವಿ, ಏನ್ ಪಿತೂರಿ ಮಾಡಿದ್ವಿ, ಅದ್ರ ಬಗ್ಗೆ ಒಂದು ಉಲ್ಲೇಖ ಇಲ್ಲ. ಬರೀ ಪಿತೂರಿ ಅನ್ನೋ ಒಂದು ಶಬ್ದವನ್ನು ಬಳಸಿ ನಮ್ಮನ್ನೆಲ್ಲ ನಮ್ಮ ಮೇಲೆ ಪ್ರಕರಣವನ್ನು ದಾಖಲಿಸಿದ್ದಾರೆ. ಸಾಬೀತು ಮಾಡ್ಬೇಕಲ್ಲ ಇವರು. ನಾವು ಪೊಲೀಸ್ ವಿರುದ್ಧ ಮಾತಾಡಿರೋದೇ ಪಿತೂರಿನಾ? ಹಾಗಾದ್ರೆ ಅವ್ರ ದಬ್ಬಾಳಿಕೆ, ಅನ್ಯಾಯ, ಅಕ್ರಮಗಳ ವಿರುದ್ಧ ಮಾತಾಡಬಾರ್ದಾ? ಸರ್ಕಾರ ಏನ್ ಮಾಡ್ತಾ ಇದೆ? ಗೃಹ ಮಂತ್ರಿಗಳು ಏನ್ ಮಾಡ್ತಿದ್ದಾರೆ? ಇದ್ಯಾವುದು ಅವ್ರ ಗಮನಕ್ಕೆ ಬರ್ತಾ ಇಲ್ವಾ? ಸರಿ, ಇದು ಒಂದಾಯ್ತು, ಮೊಬೈಲ್ಗಳನ್ನ ಕಿತ್ಕೊಂಡ್ರು. ತದನಂತರ ಈಗ ಮೊನ್ನೆ ನಾಲ್ಕನೇ ತಾರೀಕು ಒಂದು ಆದೇಶವನ್ನು ಅವರು ಪಡ್ಕೊಂಡಿದ್ದಾರೆ. ಪೊಲೀಸರು ನ್ಯಾಯಾಲಯದ ಮೂಲಕ ನ್ಯಾಯಾಲಯಕ್ಕೆ ಸುಳ್ಳು ಮಾಹಿತಿಗಳನ್ನು ನೀಡುವಂಥದ್ದು ಅಥವಾ ತಿರುಚಿ ದಾರಿ ತಪ್ಪಿಸುವಂತಹ ವಿಚಾರಗಳನ್ನ ಹೇಳಿ ಅವರು ಕೆಆರ್ಎಸ್ ಪಕ್ಷದವರು ಮುಂದೆ ಯಾವುದೇ ರೀತಿಯ ಸಾಮಾಜಿಕ ಜಾಲತಾಣಗಳನ್ನ, ನಮ್ಮ ಎಲ್ಲಾ ಜಾಲತಾಣಗಳನ್ನ ತೆಗೆದುಹಾಕಬೇಕು. ಅವರು ಮತ್ತೊಮ್ಮೆ ಇದೇ ಇಮೇಲ್ ಐಡಿಗಳನ್ನ, ಫೋನ್ ನಂಬರ್ಗಳನ್ನ ಬಳಸಿಕೊಂಡು ಅವರು ಮುಂದೆ ಯಾವತ್ತೂ ಸಾಮಾಜಿಕ ಜಾಲತಾಣಗಳಲ್ಲಿ ಖಾತೆಗಳನ್ನ ತೆರೆಯಬಾರದು. ಟ್ವಿಟ್ಟರ್, ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ಗಳಲ್ಲಿ ಈ ರೀತಿಯ ಖಾತೆಗಳನ್ನ ತೆರೀಬಾರದು ಅಂತ ಅಂದ್ಬಿಟ್ಟು ಪಕ್ಷದ ಮುಖ್ಯ ಪುಟ, ಟ್ವಿಟ್ಟರ್ ಖಾತೆಗಳು, ಗೌರವಾಧ್ಯಕ್ಷರಾದಂಥ ರವಿ ಕೃಷ್ಣಾರೆಡ್ಡಿ ಅವರ ಖಾತೆಗಳು, ರಘುಪತಿ ಭಟ್ ಪ್ರಧಾನ ಕಾರ್ಯದರ್ಶಿಯಾದ ರಘುಪತಿ ರಘುಪತಿ ಭಟ್, ಕಾರ್ಯಾಧ್ಯಕ್ಷರಾದಂತಹ ರಘು ಜಾಣಿಗೆರೆ, ಎಲ್ ಜಂಟಿ ಕಾರ್ಯದರ್ಶಿ ಆದಂತಹ ಜೀವನ್ನು, ಮತ್ತೆ ನಮ್ಮ ಪಶ್ಚಿಮ ಘಟಕ ಜಿಲ್ಲಾ ಬೆಂಗಳೂರು ಜಿಲ್ಲಾ ಪಶ್ಚಿಮ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿರುವಂತಹ ಅಮಿತ್ ರೆಬೆಲೋ, ನನ್ನ ಅಧ್ಯಕ್ಷರಾದಂತಹ ನನ್ನ ಖಾತೆ, ಮತ್ತೆ ಖಜಾಂಚಿ ಆಗಿರುವಂತಹ ವಿಜಯ ರಾಘವ ಮರಾಠೆ, ಮತ್ತೆ ಆದೇಶ್ ಲಿಂಗರಾಜ್ ಅಂತ ಅಂದ್ಬಿಟ್ಟು ನಮ್ಮ ಬೇಲೂರಿನ ಬೇಲೂರಿನಲ್ಲಿರುವಂತಹ ಹಾಸನ ಜಿಲ್ಲಾ ಕಾರ್ಯದರ್ಶಿ, ಇಷ್ಟು ಒಂಬತ್ತು ಜನರ ಖಾತೆಗಳನ್ನ ಸಂಪೂರ್ಣವಾಗಿ ತೆಗೆದುಹಾಕಬೇಕು. ಇವರು ಮುಂದೆ ಯಾವುದೇ ರೀತಿಯ ಈ ಈ ಸಾಮಾಜಿಕ ಜಾಲತಾಣಗಳಲ್ಲಿ, ನಾಲ್ಕು ಸಾಮಾಜಿಕ ಜಾಲತಾಣಗಳಲ್ಲಿ ಯಾವುದೇ ರೀತಿಯ ಖಾತೆಗಳನ್ನ ಮತ್ತೆ ಮರು ಸೃಷ್ಟಿ ಮಾಡಬಾರದು ಅನ್ನೋ ರೀತಿಯಲ್ಲಿ ಆದೇಶವನ್ನ ಪಡ್ಕೊಂಡಿದ್ದಾರೆ. ಇದು ನ್ಯಾಯಾಲಯದ ಆದೇಶ. ಇದು ಕಾಂಗ್ರೆಸ್ನವರು ಇಡೀ ದೇಶದಲ್ಲಿ ಬೊಬ್ಬೆ ಹೊಡ್ಕೊಳ್ತಾರೆ, ಸಂವಿಧಾನ ಅಪಾಯದಲ್ಲಿದೆ ಅಪಾಯದಲ್ಲಿದೆ ಅಂತ ಅಂದ್ಬಿಟ್ಟು. ಈ ರೀತಿ ಹೇಳ್ಕೊಂಡೆ ಒಂದಷ್ಟು ಬಿಜೆಪಿಗೆ ಹಿನ್ನಡೆ ಮಾಡಿ ಒಂದಷ್ಟು ತೊಂಬತ್ತೊಂಬತ್ತು ಸೀಟ್ಗಳನ್ನ ಇವತ್ತು ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಅವ್ರಿಗೆ ಗೆಲ್ಲಕ್ಕಾಯ್ತು, ಸಂವಿಧಾನ ಏನೋ ಅಪಾಯದಲ್ಲಿದೆ ಅಂತ ಅಂದ್ಬಿಟ್ಟು. ಆದ್ರೆ ರಾಜ್ಯದಲ್ಲಿ ಏನ್ ನಡೀತಾ ಇದೆ? ಪ್ರತಿ ಸಲ ವಿರೋಧ ಪಕ್ಷದ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಪ್ರತಿ ಸಂದರ್ಭದಲ್ಲೂ ಒಂದು ಸಂವಿಧಾನದ ಒಂದು ಕೆಂಪು ಪುಸ್ತಕವನ್ನು ಇಟ್ಕೊಂಡು ಇದನ್ನು ರಕ್ಷಿಸ್ತೀವಿ ರಕ್ಷಿಸ್ತೀವಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಒಂದು ಹಕ್ಕಿಲ್ಲ ರಾಜ್ಯದಲ್ಲಿ. ನೆಟ್ಟಿಗೆ ಅನ್ಯಾಯ ಅಕ್ರಮಗಳನ್ನ ಪ್ರಶ್ನೆ ಮಾಡಬಾರ್ದು, ಸುಳ್ಳು ಪ್ರಕರಣಗಳನ್ನು ದಾಖಲಿಸಲಾಗುತ್ತೆ. ನಮ್ಮ ಈಗ ನಮ್ಮ ಮಾತನ್ನು ನಮ್ಮ ಆರ್ಟಿಕಲ್ ನೈನ್ಟೀನ್ ಮತ್ತೆ ಇಪ್ಪತ್ತೊಂದರಲ್ಲಿ ನೀಡಿರುವಂತಹ ಸಂವಿಧಾನದ ಹಕ್ಕುಗಳನ್ನ ಕಿತ್ಕೊಳ್ಳುವಂತ ಒಂದು ಕೆಲಸ ಮಾಡಲಾಗ್ತಿದೆ. ನಾವು ಮಾತಾಡಬಾರ್ದು, ನಮ್ಮ ಹೇಳಿಕೆಗಳನ್ನ ನೀಡಬಾರ್ದು ಅನ್ನೋ ರೀತಿಯಲ್ಲಿ ನಮ್ಮ ಎಲ್ಲಾ ಸಂವಹನವನ್ನ ಕೆಆರ್ಎಸ್ ಪಕ್ಷದ ಎಲ್ಲವನ್ನು ನಿರ್ಬಂಧಿಸ್ಬಿಟ್ರೆ ನಾವು ನಿರಾಳವಾಗಿರ್ಬೋದು ಅನ್ನೋ ರೀತಿಯಲ್ಲಿ ಇವರು ದಬ್ಬಾಳಿಕೆ ದೌರ್ಜನ್ಯವನ್ನ ಮಾಡ್ತಾ ಇದ್ದಾರೆ. ಇದು ಸರ್ಕಾರ ಮಾಡ್ತಿಲ್ಲ ಅಂತಾರೆ, ಇನ್ಯಾರು ಮಾಡ್ತಿದ್ದಾರೆ? ಸರ್ಕಾರಕ್ಕೆ ಇದೇನು ಗೊತ್ತಿಲ್ವಾ? ಗೃಹ ಮಂತ್ರಿಗಳಿಗೆ ಗೊತ್ತಿಲ್ವಾ? ಅಥವಾ ರಾಜ್ಯ ಸರ್ಕಾರದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಮಂತ್ರಿಗಳಿಗೆ, ಶಾಸಕರುಗಳಿಗೆ ಈ ವಿಚಾರಗಳು ಗೊತ್ತಿಲ್ವಾ? ಅವ್ರಿಗೆ ಗೊತ್ತಿಲ್ಲ ಅಂತ ಅಂದ್ರೆ ಅವ್ರಿಗೆ ಆ ಅವ್ರ ಆಡಳಿತವನ್ನೇ ನಡೆಸ್ತಾ ಇಲ್ಲ ಸಂಪೂರ್ಣವಾಗಿ. ನಿಮ್ ಪಾಡಿಗೆ ನೀವು ಏನಾದ್ರು ದಬ್ಬಾಳಿಕೆ ದೌರ್ಜನ್ಯವನ್ನ ಮಾಡ್ಕೊಂಡಿರಿ, ನಮ್ಮ ಪಾಡಿಗೆ ನಾವಿರ್ತೀವಿ, ನಮ್ಮ ಪಾಲಿಗೆ ಬರುವಂತ ಭ್ರಷ್ಟಾಚಾರದ ಅಕ್ರಮದ ಪಾಲನ್ನು ನೀವು ನಮ್ಗೆ ಕೊಟ್ಬಿಡಿ, ಅಷ್ಟು ಸಾಕು, ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ಜನರ ಗತಿ ಏನಾರು ಆಗ್ಲಿ ಅನ್ನೋ ರೀತಿಯಲ್ಲಿ ಇವತ್ತು ಇಲ್ಲ ನಡೀತಾ ಇದೆ. ಇಲ್ಲ ಅವರು ನೇರವಾಗಿ ಇದರಲ್ಲಿ ಭಾಗಿಯಾಗಿದ್ದಾರೆ, ಇಲ್ಲ ಅವರು ಆಡಳಿತದಿಂದ ಸಂಪೂರ್ಣವಾಗಿ ವಿಮುಖರಾಗಿ ಅವರು ಮೋಜು ಮಸ್ತಿಗಳಲ್ಲಿ ಇಲ್ಲ ನಮಗೆ ಮಂತ್ರಿಗಿರಿ ಬೇಕು ಇನ್ನೊಂದು ಅಂತ ಕಚ್ಚಾಡ್ಕೊಂಡು ಕಾಲವನ್ನ ಕಳೀತಾ ಇದ್ದಾರೆ. ಅಕ್ರಮಗಳಲ್ಲಿ ನಡೆಸ್ಕೊಂಡು ದುಡ್ಡು ಬಾಚ್ಕೊಳ್ಳುವಂತ ಕೆಲಸಗಳಲ್ಲಿ ಅಕ್ರಮ ದಂಧೆ, ಅಕ್ರಮ ಗಣಿಗಾರಿಕೆ, ಕಲ್ಗಣಿಗಾರಿಕೆ, ಮರಳು ಗಣಿಗಾರಿಕೆ, ನಲವತ್ತು ಪರ್ಸೆಂಟ್ ಕಮಿಷನ್ ಕಾಮಗಾರಿಗಳಲ್ಲಿ ಎಲ್ಲ ಕಾಂಕ್ರೀಟ್ ಕಾಮಗಾರಿಗಳು, ಬೇರೆ ಇನ್ನೇನು ಇಲ್ಲ. ಇದಿಷ್ಟು ಬಿಟ್ರೆ ರಾಜ್ಯದಲ್ಲಿ ಏನು ನಡೀತಾ ಇಲ್ಲ. ಇದು ಇವತ್ತು ರಾಜ್ಯದ ಪರಿಸ್ಥಿತಿ. ಎಲ್ಲ ಕೇವಲ ಕೆಆರ್ಎಸ್ ಪಕ್ಷದವ್ರದಲ್ಲ, ನಾವು ಕೆಆರ್ಎಸ್ ಪಕ್ಷದವ್ರಿಗೆ ಕೆಲವೇ ಕೆಲವು ಇದಿರ್ಬೋದು ರಾಜ್ಯದಲ್ಲಿ. ಇಲ್ಲ ನಾವ್ ಹೇಳ್ತಿರೋದು ಸುಳ್ಳು ಅಂತ ಅನ್ನೋದಾದ್ರೆ ಒಂದು ಸರ್ವೆ ನಡೆಸಲಿ, ಜನರ ಹತ್ರ ಹೋಗಿ ಒಂದು ಲೈವ್ ವಿಡಿಯೋದಲ್ಲಿ ಜನರ ಹತ್ರ ಹೋಗಿ ಬೀದಿನಲ್ಲಿ ಹೋಗ್ತಿರುವಂತ ಜನರನ್ನ ಕೇಳಿ, ಪೊಲೀಸರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನಿಮಗೆ ನ್ಯಾಯ ಸಿಗುತ್ತಾ ಅಂತ ಕೇಳಿ. ಎಷ್ಟ್ ಜನ ನ್ಯಾಯ ಸಿಗುತ್ತೆ ಅಂತ ಹೇಳ್ತಾರೆ, ಎಷ್ಟ್ ಜನ ಧೈರ್ಯವಾಗಿ ಪೊಲೀಸ್ ಸ್ಟೇಷನ್ಗಳಿಗೆ ಹೋಗೋದಕ್ಕೆ ನನಗೆ ಆ ಒಂದು ಧೈರ್ಯ ಇದೆ ಅಂತ ಹೇಳಿ. ಅಲ್ಲಿ ಹೋಗ್ಬಿಟ್ಟು ನನ್ನ ಕೆಲಸವನ್ನ ಮಾಡಿಸ್ಕೊಂಡ್ ಬರ್ತೀನಿ, ಲಂಚ ಕೊಡ್ತೇನೆ, ನನ್ನ ಕೆಲಸ ಆಗುತ್ತೆ, ನನಗೆ ನ್ಯಾಯ ದೊರಕುತ್ತೆ ಅನ್ನೋದು ಇವತ್ತು ಪೋ ಜನರೇನಾದ್ರು ಹೇಳಿದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಆಡಳಿತ ಸ್ವಚ್ಛವಾಗಿದೆ ಅಂತ ಒಪ್ಕೋಬಹುದು. ಜನರು ಹೇಳಿ ಕೇಳುವಂತ ಧೈರ್ಯ ನಾನು ಮಾಡ್ಲಿ. ಒಂದು ಸರ್ವೆ ತಾಲೂಕು ಆಫೀಸ್ಗೆ ಹೋದ್ರೆ ಕುಣಿಗಳಲ್ಲಿ ತಹಸೀಲ್ದಾರ್ ಹೇಳ್ತಾರೆ, ಏ ಬನ್ನಿ ಪೊಲೀಸರು ಕರ್ಕೊಂಡು ಹೋಗಿ ಇವ್ರನ್ನ ಬಂಧಿಸಿ ಅಂತ ಅಂದ್ಬಿಟ್ಟು. ಲೋಕಾಯುಕ್ತಕ್ಕೆ ಹೋದ್ರೆ ಪ್ರಶ್ನೆ ಮಾಡಿದ್ರೆ ನಮ್ಮ ಗೌರವಾಧ್ಯಕ್ಷರ ವಿರುದ್ಧ ಏನ್ ಪ್ರಶ್ನೆ ಮಾಡ್ಬ ಪ್ರಶ್ನೆ ಮಾಡುವಂಥದ್ದು ಶಾಂತಿಯುತವಾಗಿ ಮಾ ಒಂದು ಮಾತುಕತೆ ಆಡದೆ ಬರದೇ ಇರುವಂತ ಅಧಿಕಾರಿಯಲ್ಲಿ ಇವರು ನಮ್ಗೆ ಅದೇ ಕರ್ತವ್ಯ ಕಡ್ಡಿ ಮಾಡಿದ್ದಾರೆ, ದುರ್ನಡತೆ ತೋರಿಸಿದ್ದಾರೆ ಅಂತ ಏನೇನೋ ಪ್ರಕರಣಗಳ ಸುಳ್ಳು ಪ್ರಕರಣಗಳನ್ನ ದಾಖಲಿಸ್ತಾರೆ. ಇದು ಆಮೇಲೆ ಇದು ಪ್ರಕರಣಗಳು ಸುಳ್ಳಾಗಿದ್ರು ಕೂಡ ತನಿಖೆಯಲ್ಲಿ ಏನ್ ಮಾಡ್ತಾರೆ, ಸರ್ಕಾರಿ ಅಧಿಕಾರಿಗಳು ಅಥವಾ ಪೊಲೀಸರು ಕೊಟ್ಟಿರುವಂತ ಏಕೈಕ ಕಾರಣಕ್ಕೆ ಅವರು ಸುಳ್ಳುಗಾರರಾಗ್ಬಿಡ್ತಾರೆ ಅಂತ ಅಂತ ಪ್ರತಿಪಾದಿಸೋದಕ್ಕೆ ಚಾರ್ಜ್ ಶೀಟ್ ಹಾಕ್ತಾರೆ. ಅದ್ರಲ್ಲಿ ಏನು ಉರುಳಿರೋದಿಲ್ಲ, ಒಂದು ಹೇಳಿಕೆ ಪಡ್ಕೊಂಡಿರೋದಿಲ್ಲ, ಒಂದು ತನಿಖೆ ಆಗಿರೋದಿಲ್ಲ, ಯಾರು ಯಾರು ದೂರು ಕೊಟ್ಟಿರ್ತಾರೆ ಅವ್ರನ್ನ ವಿಚಾರಣೆ ಮಾಡಿರೋದಿಲ್ಲ. ಸುಳ್ಳು ಸಂಪೂರ್ಣವಾಗಿ ಕಟ್ಟುಕತೆಗಳಿಂದ ಕೂಡಿ ಇವತ್ತು ನ್ಯಾಯಾಲಯಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು ಸರ್ಕಾರದ ಈ ಸುಳ್ಳು ಪ್ರಕರಣಗಳನ್ನು ದಾಖಲಿಸೋದ್ರಿಂದ ಮತ್ತೆ ಸರ್ಕಾರದ ಆಡಳಿತ ಕುಸಿದಿರೋದ್ರಿಂದ ನ್ಯಾಯಾಲಯದಲ್ಲಿ ಪ್ರಕರಣಗಳು ಯಥೇಚ್ಛವಾಗಿ ಜಾಸ್ತಿಯಾಗಿ ಜನರಿಗೆ ನ್ಯಾಯ ಸಿಗದೆ ಇರುವಂತಹ ಪರಿಸ್ಥಿತಿ ಆಗಿದೆ. ನ್ಯಾಯಯುತವಾಗಿ ಅವರ ಪ್ರಕರಣಗಳು ಏನು ಇತ್ಯರ್ಥ ಆಗಬೇಕು ಅವು ಪ್ರಕರಣಗಳು ಮುನ್ನೆಲೆಗೆ ಬರ್ತಾನೆ ಇಲ್ಲ, ವಿಚಾರಣೆಗೆ ಬರ್ತಿಲ್ಲ. ಈ ಸುಳ್ಳು ಪ್ರಕರಣಗಳಿಂದ ಎಲ್ಲ ನ್ಯಾಯಾಲಯಗಳು ಒತ್ತಡಕ್ಕೆ ಸಿಲುಕಿ ಅವ್ರಿಗೆ ಕೆಲಸನೇ ಮಾಡಕ್ ಆಗದೆ ಇರುವಂತಹ ಪರಿಸ್ಥಿತಿ ಇವತ್ತು ಇಡೀ ದೇಶದಲ್ಲಿದೆ. ಅದು ಕರ್ನಾಟಕದಲ್ಲಂತೂ ಅತಿ ಹೆಚ್ಚಾಗಿ ನಡೀತಾ ಇದೆ. ಹೇಳ್ತಾರೆ ನ್ಯಾಯಾಲಯದಲ್ಲಿ ತುಂಬಾ ಪ್ರಕರಣಗಳು ಜಾಸ್ತಿ ಆಗಿದೆ, ನ್ಯಾಯಾಧೀಶಗಳು ಜಾಸ್ತಿ ಆಗ್ಬೇಕು ಅಂತ ಅಂದ್ಬಿಟ್ಟು. ನ್ಯಾಯಾಧೀಶಗಳು ನ್ಯಾಯಾಲಯದಲ್ಲ, ನ್ಯಾಯಾಂಗದಲ್ಲ ಇಲ್ಲಿ ತಪ್ಪಿರೋದು, ಆಡಳಿತದ ತಪ್ಪು. ಸುಳ್ಳು ಪ್ರಕರಣಗಳನ್ನು ದಾಖಲಿಸುವಂತದ್ದು, ನ್ಯಾಯಾಲಯಗಳಿಗೆ ಬೇಕಾಗಿರುವಂತಹ ಮಾಹಿತಿಗಳನ್ನ ಕಾಲ ಕಾಲಕ್ಕೆ ಒದಗಿಸದೇ ಇರುವಂತದ್ದು ಬಹಳ ದೊಡ್ಡ ಮೋಸ ಸರ್ಕಾರ ಜನರಿಗೆ ಮಾಡ್ತಾ ಇರುವಂತದ್ದು. ಇದು ತಪ್ಪಿದ್ರೆ ನ್ಯಾಯಾಲಯಗಳು ನಿರ ನಿರಾಳವಾಗಿ ಯೋಚನೆ ಮಾಡಿ ವಿವೇಚನೆಯಿಂದ ತಮ್ಮ ವಿವೇಚನೆಯಿಂದ ಬಳಸಿ ಜನರಿಗೆ ಸರಿಯಾದ ತೀರ್ಪುಗಳನ್ನ ಕೊಡೋದಕ್ಕೆ ಅವಕಾಶ ಮಾಡಿಕೊಡ್ಲಾಗತ್ತೆ ಮಾಡ್ಕೊಡ್ಬೋದು. ಆದ್ರೆ ಸರ್ಕಾರದ ಈ ಕುತಂತ್ರಗಳು, ದುರ್ನಡತೆ, ದುರಾಡಳಿತದಿಂದ ಇವ್ಯಾವೂ ಸಾಧ್ಯ ಆಗ್ತಾ ಇಲ್ಲ. ಈ ಬಗ್ಗೆ ಪೊಲೀಸರು ಮತ್ತೆ ಸರ್ಕಾರ ತಿಳ್ಕೋಬೇಕು. ನೀವು ನಮ್ಮ ಟ್ವಿಟರ್ ಖಾತೆಗಳನ್ನ, ಫೇಸ್ಬುಕ್ ಗಳನ್ನ ತೆಗೆದುಹಾಕಿಸ್ಬಿಟ್ಟು ನೀವು ನಮ್ಮನ್ನ, ನಮ್ಮ ಜನರಿಗೆ ನಮ್ಮ ವಿಚಾರಗಳನ್ನ ತಲುಪಿಸದೇ ಇರೋ ಹಾಗೆ, ನಮ್ಮ ನಿಮ್ಮ ದುರ್ನಡತೆಗಳನ್ನ ತಲುಪಿಸದೇ ಇರೋ ಹಾಗೆ ಮಾಡ್ಬಿಡ್ತೀವಿ ಅಂತ ಅಂದ್ರೆ ನೀವು ಶತಮೂರ್ಖರು. ಸರ್ಕಾರ ಇದನ್ನ ತಿಳ್ಕೊಳ್ಬೇಕು. ಗೃಹ ಮಂತ್ರಿಗಳು, ಗೃಹ ಕಾರ್ಯದರ್ಶಿಗಳು ಇವನ್ನೆಲ್ಲ ತಿಳ್ಕೊಂಡು ಪೊಲೀಸ್ ಇಲಾಖೆಯಲ್ಲಿ ಏನಾಗ್ತಿದೆ ಅದನ್ನ ಸರಿಪಡಿಸಬೇಕು. ಕಂದಾಯ ಇಲಾಖೆಯಲ್ಲಿ ಎಷ್ಟು ಮೋಸ ಆಗ್ತಾ ಇದೆ, ಬೆಳೆ ವಿಮೆಯಲ್ಲಿ ಎಷ್ಟು ಮೋಸ ಆಗ್ತಾ ಇದೆ, ಅಲ್ಲಿ ರೈತರಿಗೆ ಏನೇನೆಲ್ಲ ಮೋಸ ಆಗ್ತಾ ಇದೆ ಎ ಪಿ ಎಂ ಸಿಗಳಲ್ಲಿ, ಇವನ್ನೆಲ್ಲ ಗಮನಿಸಿ. ಅದ್ ಬಿಟ್ಬಿಟ್ಟು ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರನ್ನ, ಕೆ ಆರ್ ಎಸ್ ಪಕ್ಷವನ್ನ ಹತ್ತಿಕ್ತೀವಿ ಅಂತ ಅಂದ್ರೆ ಇದು ಆಗ್ಲಾರದ ಕೆಲಸ. ಅದು ನಿಮ್ಮೆಲ್ಲರ ಭ್ರಮೆ, ಅದು ಯಾವತ್ತೂ ಸಾಧ್ಯ ಇಲ್ಲ. ನಮಗೆ ಅದು ಇನ್ನೊಂದಷ್ಟು ಕೆಚ್ಚನ್ನ ಕೊಡುತ್ತೆ, ನಮಗೆ ಇನ್ನೂ ಅನೇಕ ಮಾರ್ಗಗಳನ್ನ ತೆರೆಯುತ್ತೆ. ನಮ್ಗೆ ಏನು ಇಷ್ಟೇ ಖಾತೆಗಳ ಇರೋದು, ನೂರಾರು ವೈಯಕ್ತಿಕ ಪಕ್ಷದ ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ. ಅವರೆಲ್ಲ ಅವರ ಖಾತೆಗಳ ಮೂಲಕ ನಿಮ್ಮನ್ನ ಹೇಳ್ತಾರೆ ಎಷ್ಟು ಲಕ್ಷ ಖಾತೆಗಳನ್ನ ನೀವು ನಿರ್ಬಂಧ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಪೊಲೀಸರು ಯೋಚನೆ ಮಾಡಬೇಕು, ಸರ್ಕಾರನು ಕೂಡ. ನಮ್ಮ ಖಾತೆಗಳಲ್ಲಿ ಅಕಸ್ಮಾತ್ ಏನಾದ್ರು ಅವ್ರ ವಿರುದ್ಧ ಪಿತೂರಿಯ ವಸ್ತುಗಳಿದ್ರೆ, ಏನಾದ್ರು ಮಾತಾಡಿದ್ರೆ ಅಂತದನ್ನ ತೆಗೆದುಹಾಕ್ಲಿಕ್ಕೆ ಮಾತ್ರ ನಿಮಗೆ ಕೇಳುವಂತ ಹಕ್ಕಿರುತ್ತೆ. ಖಾತೆಗಳನ್ನ ತೆಗೆಸುವಂತದ್ದು ಇಂಜೆಕ್ಷನ್ ಆರ್ಡರ್ ತಗೋಬೇಕು. ಅದ್ ಬಿಟ್ಬಿಟ್ಟು ನೀವು ಖಾತೆಯನ್ನೇ ತೆಗೆಸುವಂತ ಕೆಲಸವನ್ನ ಮಾಡಿದ್ರೆ ಇದು ಇಲ್ಲಿಯವರೆಗೆ ಭಾರತದಲ್ಲಿ ಇವನ್ ಬಿ ನೀವ್ ಹೇಳ್ತಿದ್ದೀರಲ್ಲ ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರದಲ್ಲಿ ಮೋದಿ ಆಡಳಿತ ನಮ್ಮನ್ನೆಲ್ಲ ಇಡಿಯನ್ನ ಬಳಸ್ಕೊಂಡು ನಮ್ಮನ್ನೆಲ್ಲ ದಮನ ಮಾಡ್ತಾ ಇದೆ, ನಮ್ಮನ್ನೆಲ್ಲ ಹತ್ತಿಕ್ಕೋ ಕೆಲಸ ಮಾಡ್ತಾ ಇದೆ ಅಂದ್ಬಿಟ್ಟು ಅದೇ ಕೆಲಸವನ್ನ ರಾಜ್ಯ ಸರ್ಕಾರ ಇವತ್ತು ಹೋರಾಟಗಾರರ ಮೇಲೆ, ಕೆಆರ್‌ಎಸ್ ಪಕ್ಷದವ್ರ ಮೇಲೆ ಮಾಡ್ತಾ ಇದೆ. ಒಂದು ಆರ್ ಟಿ ಐಯಲ್ಲಿ ಅಡಿನಲ್ಲಿ ಅರ್ಜಿ ಹಾಕಿದ್ರೆ ಇವತ್ತು ಇನ್ನೇನು ಇಪ್ಪತ್ತು ವರ್ಷ ಆಗ್ತಾ ಇದೆ ಆರ್ ಟಿ ಐ ಕಾಯ್ದೆ ಜಾರಿಯಾಗಿ. ಪ್ರಜಾವಾಣಿನಲ್ಲಿ ಇವತ್ತು ಮತ್ತೆ ಬೇರೆ ಬೇರೆ ಪತ್ರಿಕೆಗಳಲ್ಲಿ ಈ ವಿಚಾರವಾಗಿ ಅಲೆ ಅನೇಕ ಲೇಖನಗಳು ಬರ್ತಾ ಇದ್ದಾವೆ. ಹೇಳ್ತಿದ್ದಾರೆ ಎಷ್ಟು ಲಜ್ಜೆಗೇಡಿತನದಿಂದ ಮಾಹಿತಿಯನ್ನ ನಿರಾಕರಿಸಲಾಗ್ತಿದೆ ಅಂತ ಅಂದ್ಬಿಟ್ಟು, ವೈಯಕ್ತಿಕ ಮಾಹಿತಿ ಅಂತ ಅನ್ನೋದು, ತನಿಖೆ ಅಂತ ಅಂತ ಹೇಳೋದು ಬೇರೆ ಬೇರೆ ರೀತಿಯಲ್ಲಿ ಹೇಳಿ ಸಂಪೂರ್ಣವಾಗಿ ಮಾಹಿತಿಯನ್ನ ನಿರಾಕರಿಸುವಂತ ಒಂದು ಕೆಲಸವನ್ನ ಮಾಡ್ತಿದೆ. ಇದು ಕೂಡ ಒಂದು ಸಂವಿಧಾನ ವಿರೋಧಿ ಕೆಲಸ. ಇದ್ರ ಬಗ್ಗೆ ಏನು ಗಮನ ಇಲ್ವಾ? ಇದು ಎಲ್ಲ ರಾಜ್ಯದಲ್ಲಿ ನಡೀತಾ ಇರುವಂತಹ ದುರಾಡಳಿತ, ಅಕ್ರಮ, ಅನ್ಯಾಯ ನಿರಂತರವಾಗಿ ನಡೀತಾ ಬರ್ತಾ ಇದೆ. ಕಾಂಗ್ರೆಸ್ ಈ ಸರ್ಕಾರ ಬಂದಾಗ ಮತ್ತಷ್ಟು ಅದು ಹೆಚ್ಚಾಗಿದೆ. ನಲವತ್ತು ಪರ್ಸೆಂಟ್ ಇರೋದು ಅರವತ್ತು ಪರ್ಸೆಂಟ್, ಎಂಬತ್ತು ಪರ್ಸೆಂಟ್ಗೆ ಹೋಗಿದೆ. ಇದನ್ನ ಕೇಳುವಂತ ಕೆಲಸ ನಾವು ಮಾಡಬಾರ್ದಾ? ರಾಜ್ಯದ ಜನರಿಗೆ ಹಕ್ಕಿಲ್ವೇ? ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡಿ. ನೀವು ನಮ್ಮನ್ನ ಬಗ್ಸ್ತೀವಿ ಅಂತ ಅಂದ್ರೆ ಅದು ಆಗದೆ ಇರುವಂತ ಕೆಲಸ. ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವೇನ್ ಕಾನೂನು ಪ್ರಕಾರವಾಗಿ ನ್ಯಾಯಾಲಯಗಳಲ್ಲಿ ಓಡಾಡ್ಬೇಕು ಹೋರಾಡ್ಬೇಕು ಅದನ್ನ ನಾವು ಮಾಡ್ಕೊಳ್ತೀವಿ, ನಮ್ಮ ಹಕ್ಕನ್ನ ಸಾಧಿಸ್ತೀವಿ, ಪಡ್ಕೊಳ್ತೀವಿ. ರಾಜ್ಯದ ಜನರಿಗೂ ಅದನ್ನ ತೋರಿಸ್ತೀವಿ, ಅವರ ಸಬಲೀಕರಣವನ್ನು ನಾವು ಮಾಡ್ತೀವಿ. ನಮ್ಮ ಲೈವ್ಗಳ ಮೂಲಕ ನೀವು ಈ ಹಿಂದೆ ಕೆಆರ್‌ಎಸ್ ಪಕ್ಷದವ್ರು ಲೈವ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಸರ್ಕಾರಿ ಕಚೇರಿಗಳಲ್ಲಿ ಲೈವ್ ಮಾಡೋದನ್ನೇ ನಿರ್ಬಂಧ ಮಾಡ್ತೀವಿ ಅಂತ ಅಂದ್ಬಿಟ್ಟು ಬೊಮ್ಮಾಯಿ ಸರ್ಕಾರ ಮಾಡಿತ್ತು. ಇಡೀ ರಾಜ್ಯದ ಜನರು ತಿರುಗಿ ಬಿದ್ರು. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅದನ್ನ ವಾಪಸ್ ತೆಗೆದುಕೊಳ್ಳುವಂತ ಒಂದು ಕೆಲಸವನ್ನ ಅವರು ಮಾಡಬೇಕಾಯ್ತು. ಅದೇ ರೀತಿ ನಿಮ್ಮ ಕಾಂಗ್ರೆಸ್ ಸರ್ಕಾರದವರು ಗಮನ ನೀಡಬೇಕು. ನೀವು ನಿಮ್ಮ ದಬ್ಬಾಳಿಕೆ, ದೌರ್ಜನ್ಯ ಇದೇ ರೀತಿ ಹೆಚ್ಚಾದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ಉಳಿಗಾಲ ಇಲ್ಲ. ಅಧಿಕಾರದಿಂದ ಕೆಳಗೆ ಇಳಿಯೋ ಇಳಿಸುವಂತ ಕೆಲಸವನ್ನ ರಾಜ್ಯದ ಜನರು ಮಾಡ್ತಾರೆ, ನಿಮ್ಮ ವಿರುದ್ಧ ತಿರುಗಿ ಬೀಳ್ತಾರೆ. ದಯವಿಟ್ಟು ನಿಮ್ಮ ನೆಲೆಯನ್ನ ಸರಿಪಡಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಈ ಮೂಲಕ ಎಚ್ಚರಿಕೆಯನ್ನು ಕೂಡ ನಾವು ನೀಡ್ತಾ ಇದ್ದೇವೆ. ಈ ಬಗ್ಗೆ ನಮ್ಮ ಹೋರಾಟಗಳು ಮುಂದುವರಿಯುತ್ತವೆ. ನಿರಂತರವಾಗಿ ನಾವು ನಮ್ಮ ಕೆಲಸ ಕಾರ್ಯಗಳನ್ನ ಮುಂದುವರಿಸ್ತೀವಿ. ನಮಗೆ ಅಷ್ಟೋ ಇಷ್ಟೋ ಒಂದಷ್ಟು ಮೊಬೈಲ್ಗಳು ನಷ್ಟ ಆಗ್ಬೋದು, ನಮಗೆ ಕೆಲವರು ವ್ಯಾಪಾರಕ್ಕೋ ಇನ್ನೊಂದಷ್ಟಕ್ಕೋ ಕೆಲ ಕೆಲಸಕ್ಕೆ ತೊಂದರೆಗಳಾಗ್ಬೋದು. ಅದು ಬಿಟ್ರೆ ಬೇರೆ ಇನ್ನೇನೂ ಆಗಲ್ಲ. ನಾವು ನಮ್ಮ ಪಾಡಿಗೆ ನಮ್ಮ ಕೆಲಸಗಳು ನಿರಂತರವಾಗಿ ನಡೀತಾ ಇರುತ್ತೆ. ಅದನ್ನ ಜನರಿಗೆ ತಲುಪಿಸುವಂತ ನೂರಾರು ವಿಧಾನಗಳು ನಮ್ಮ ಬಳಿ ಇದಾವೆ, ಎಲ್ರಿಗೂ ಗೊತ್ತಿದೆ. ಅದನ್ನ ನಾವು ಮಾಡ್ತೀವಿ. ಅದರಲ್ಲಿ ನಾವು ಸಮರ್ಥರಾಗಿದ್ದೀವಿ. ನಮಗೂ ಅನೇಕ ತಂತ್ರಗಳು ಎಲ್ಲದನ್ನು ಗೊತ್ತಿದೆ. ಅದು ನಮಗೆ ಹೇಳ್ಕೊಡುವಂತ ಅವಶ್ಯಕತೆ ಇಲ್ಲ. ನಮ್ಮ ದಮನ ಮಾಡುವಂತ ನಿಮ್ಮ ಕೆಲಸ ಕಾರ್ಯಗಳನ್ನ ನಿಲ್ಲಿಸಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.